ನಾವು ಈ ಸುಳ್ಳುಗಳನ್ನ ಇನ್ನೂ ಯಾಕೆ ನಂಬ್ತೀವಿ? ಇದರ ಹಿಂದೇನಾದ್ರೂ ಸೈಕಾಲಜಿ ಇದೆಯಾ? ಬನ್ನಿ, ಇವತ್ತು ಇದರ ಗುಟ್ಟು ರಟ್ಟು ಮಾಡೋಣ.
ಮನೇಲಿ ದೊಡ್ಡೋರು ಹೇಳ್ತಾನೆ ಇರ್ತಾರಲ್ವಾ, ರಾತ್ರಿ ಹೊತ್ತು ಉಗುರು ತೆಗಿಬೇಡ ಅಂತ. ಯಾಕಪ್ಪ ಹೀಗೆ? ಹಾಗೇನೇ ಯಾರಾದ್ರೂ ಮನೆಯಿಂದ ಹೊರಗೋಗ್ತಿದ್ರೆ ಎಲ್ಲಿಗೋಗ್ತಿದ್ದೀರಾ ಅಂತ ಯಾಕೆ ಕೇಳಬಾರ್ದು ಅಂತಾರೆ.
ಆಮೇಲೆ ಇದು ಎಲ್ರಿಗೂ ಗೊತ್ತು, ಬೆಕ್ಕು ಅಡ್ಡ ಬಂದ್ರೆ ಅದು ನಿಜವಾಗ್ಲೂ ಅಪಶಕುನನಾ ಅಥವಾ ಇದರ ಹಿಂದೆ ಬೇರೆ ಏನಾದ್ರೂ ಕಥೆ ಇದೆಯಾ?
ಸೊ ಇದೆಲ್ಲ ಬರೀ ಮೂಢನಂಬಿಕೆನಾ? ಇಲ್ಲ, ಬಹುಶಃ ನಾವು ಸರಿಯಾಗಿ ಅರ್ಥನೇ ಮಾಡ್ಕೊಂಡಿಲ್ವಾ? ಬನ್ನಿ, ಈ ಪದ್ಧತಿಗಳ ಹಿಂದಿರೋ ಸೈಕಾಲಜಿ, ಆ ಲಾಜಿಕ್ ಏನು ಅಂತ ಒಂಚೂರು ಇಣ್ಕಿ ನೋಡೋಣ.
ಸಂಪ್ರದಾಯಗಳು ಅಂದ್ರೆ ಡೇಟಾ, ಮ್ಯಾಜಿಕ್ ಅಲ್ಲ. ನೋಡಿ, ನಮ್ಮ ಹಿರೀಕರು ಮೂರ್ಖರಲ್ಲ. ಅವ್ರಿಗೆ ಲ್ಯಾಬ್ಗಳಿರ್ಲಿಲ್ಲ, ಆದ್ರೆ ಜೀವನಾನೇ ಒಂದು ದೊಡ್ಡ ಪ್ರಯೋಗಶಾಲೆ ಆಗಿತ್ತು.
ಆ ಕಾಲದಲ್ಲಿ ಸಂಪ್ರದಾಯ ಅಂದ್ರೆ ಬದುಕೋಕೆ ಬೇಕಾದ ರೂಲ್ಸ್. ಇವು ಅನುಭವದಿಂದ ಬಂದಿದ್ದು, ಇದರಲ್ಲಿ ಯಾವ ಮ್ಯಾಜಿಕ್ಕೂ ಇಲ್ಲ. ಆದ್ರೆ ಏನಾಯ್ತು ಅಂದ್ರೆ, ಕಾಲ ಕಳೆದಂತೆ ಆ ರೂಲ್ಸ್ ಯಾಕಿತ್ತು ಅನ್ನೋ ಕಾರಣ ಮರ್ತೋಯ್ತು. ಆದ್ರೆ ಅದನ್ನ ಮುರಿದ್ರೆ ಏನೋ ಆಗುತ್ತೆ ಅನ್ನೋ ಭಯ ಮಾತ್ರ ಹಾಗೆ ಉಳ್ಕೊಳ್ತು.
ಸರಿ, ಹಾಗಾದ್ರೆ ಈಗ ಶುರು ಮಾಡೋಣ ನಮ್ಮ ಮಿತ್ ಬಸ್ಟಿಂಗ್ ಸೀರೀಸ್. ಕೆಲವು ದೊಡ್ಡ ನಂಬಿಕೆಗಳ ಹಿಂದಿನ ಕಾರಣ ಕಳೆದು ಹೋದಾಗ ಏನಾಯ್ತು ಅಂತ ನೋಡೋಣ. ಮೊದಲನೇ ಕೇಸ್, ರಾತ್ರಿ ಹೊತ್ತು ಉಗುರು ತೆಗಿಬಾರ್ದು, ಮಂಗಳವಾರ ಗುರುವಾರ ಕೂಡ. ಓಕೆ, ಇದರ ಹಿಂದಿನ ನಿಜವಾದ ಕಾರಣ ಏನ್ ಗೊತ್ತಾ? ಆಗಿನ ಕಾಲದಲ್ಲಿ ಕರೆಂಟೇ ಇರಲಿಲ್ಲ, ಉಗುರು ಕತ್ತರಿಸೋ ಬ್ಲೇಡ್ಗಳು ಅಷ್ಟೊಂದು ಶಾರ್ಪ್ ಇರಲಿಲ್ಲ. ಸೊ ಕತ್ಲಲ್ಲಿ ಕಟ್ ಮಾಡ್ಬೇಕಾದ್ರೆ ಕೈಗೆ ಗಾಯ ಆಗ್ಬೋದು ಅನ್ನೋ ಸೇಫ್ಟಿ ಅಷ್ಟೇ. ಆದ್ರೆ ನಿಧಾನಕ್ಕೆ ಏನಾಯ್ತು ಅಂದ್ರೆ, ಹೀಗೆ ಮಾಡಿದ್ರೆ ಕೆಟ್ಟದಾಗುತ್ತೆ ಅನ್ನೋ ನಂಬಿಕೆ ಶುರುವಾಯ್ತು.
ಹಾಗಾದ್ರೆ ನಾವು ಕಲಿಬೇಕಾಗಿದ್ದು ಏನು? ಇಲ್ಲಿ ಮುಖ್ಯವಾಗಿದ್ದು ಸೇಫ್ಟಿ ಮತ್ತೆ ಡಿಸಿಪ್ಲಿನ್. ಇಂಥದ್ದೇ ದಿನ, ಇಂಥದ್ದೇ ಟೈಮ್ ಅನ್ನೋದು ಒಂದು ಸಿಸ್ಟಮ್ ಅಷ್ಟೇ. ಅದರಲ್ಲಿ ಯಾವ ಮಾಯಮಂತ್ರನೂ ಇರಲಿಲ್ಲ. ಎರಡನೇ ನಂಬಿಕೆ, ಯಾರಾದ್ರೂ ಮನೆಯಿಂದ ಹೊರಗೆ ಹೋಗ್ತಿದ್ರೆ ಎಲ್ಲಿಗೆ ಅಂತ ಕೇಳಬಾರ್ದು.
ಯಾಕೆ? ಇದರ ಹಿಂದಿನ ಸೈಕಾಲಜಿ ಸಿಂಪಲ್. ಯಾರೊಬ್ರು ಎಕ್ಸಾಮ್ಗೋ ಇಂಟರ್ವ್ಯೂಗೋ ಅಂತ ಫುಲ್ ಫೋಕಸ್ನಿಂದ ಹೋಗ್ತಿರ್ತಾರೆ. ಆಗ ನಾವು ಈ ಪ್ರಶ್ನೆ ಕೇಳಿದ್ರೆ ಅವರ ಏಕಾಗ್ರತೆ ಹಾಳಾಗ್ಬೋದು ಅಷ್ಟೇ. ಆದರೆ ಕ್ರಮೇಣ ಈ ಪ್ರಶ್ನೆ ಕೇಳಿದ್ರೆ ಅವರ ಕೆಲಸನೇ ಆಗಲ್ಲ ಅನ್ನೋ ಮೂಢನಂಬಿಕೆಯಾಗಿ ಬದಲಾಯಿತು. ಮೂರನೇದು, ಓ ಇದು ಫುಲ್ ಫೇಮಸ್, ಕಪ್ಪು ಬೆಕ್ಕು ದಾರಿಗಡ್ಡ ಬಂದ್ರೆ ಅಪಶಕುನ. ನಿಜನಾ?
ಇದರ ಹಿಂದಿರೋ ಲಾಜಿಕ್ ಸರ್ವೈವಲ್ಗೆ ಸಂಬಂಧಿಸಿದ್ದು. ಯೋಚನೆ ಮಾಡಿ, ಆ ಕಾಲದಲ್ಲಿ ಜನ ಕತ್ಲು ಕಾಡಿನ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕಿತ್ತು. ಆಗ ದಿಢೀರಂತ ಒಂದು ಬೆಕ್ಕು ದಾರಿ ದಾಟಿದ್ರೆ ಅದರರ್ಥ ಆ ಪರಿಸರದಲ್ಲಿ ಏನೋ ಚೇಂಜ್ ಆಗಿದೆ ಅಂತ. ಬಹುಶಃ ಯಾವುದೋ ದೊಡ್ಡ ಪ್ರಾಣಿ ಬಂದಿರ್ಬೋದು. ಸೊ ಬೆಕ್ಕು ಒಂದು ಸಿಗ್ನಲ್ ಕೊಡ್ತಿತ್ತು, ಒಂದು ನಿಮಿಷ ನಿಲ್ಲು, ಹುಷಾರಾಗಿ ನೋಡ್ಕೊಂಡು ಮುಂದೆ ಹೋಗು ಅಂತ ಅಷ್ಟೇ. ಆದ್ರೆ ನಾವೇನ್ ಮಾಡಿದ್ವಿ? ಆ ಬೆಕ್ಕೇ ಕೆಟ್ಟದ್ದು ಅಂತ ಭಯಪಟ್ವಿ. ನೋಡಿ, ಮೆಸೇಜ್ ಇದ್ದಿದ್ದು ಎಚ್ಚರಿಕೆ, ಭಯ ಅಲ್ಲ.
ನಾಲ್ಕನೇ ನಂಬಿಕೆ, ಹಣ ಕೊಡೋವಾಗಾಗ್ಲಿ ತಗೊಳ್ಳೋವಾಗಾಗ್ಲಿ ಎಡಗೈ ಬಳಸಬಾರ್ದು. ಇದು ಯಾಕೆ ಬಂತು ಅಂದ್ರೆ ಇದು ಶುದ್ಧ ಸಾಮಾಜಿಕ ಕಾರಣ.
ಜಗತ್ನಲ್ಲಿ ಜಾಸ್ತಿ ಜನ ಬಲಗೈ ಬಳಸೋರು. ಸೊ ಸಾಮಾಜಿಕವಾಗಿ ಒಬ್ರಿಗೊಬ್ರು ಮಾತಾಡೋವಾಗ, ಏನಾದ್ರೂ ಕೊಡೋವಾಗ ಬಲಗೈ ಬಳಸೋದು ಒಂದು ಗೌರವದ ಸಂಕೇತ ಆಯಿತು ಅಷ್ಟೇ. ಆದ್ರೆ ಆಮೇಲೆ ಎಡಗೈ ಅಂದ್ರೇನೆ ಅಶುಭ, ಕೆಟ್ಟದ್ದು ಅನ್ನೋ ಥರ ಬಿಂಬಿತವಾಯಿತು.
ಸೊ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿದ್ದು ಏನು? ಇದರ ಮೂಲ ಉದ್ದೇಶ ಸಮಾಜದಲ್ಲಿ ಪರಸ್ಪರ ಗೌರವ ತೋರಿಸೋದು. ಗೌರವ ಇರಬೇಕಾಗಿದ್ದು ನಮ್ಮ ಉದ್ದೇಶದಲ್ಲಿ, ನಮ್ಮ ಇಂಟೆನ್ಷನಲ್ಲಿ, ನಾವು ಯಾವ ಕೈ ಬಳಸ್ತೀವಿ ಅನ್ನೋದರಲ್ಲಿ ಅಲ್ಲ.
ಸರಿ, ಈಗ ಬರೋಣ ಅಸಲಿ ವಿಷಯಕ್ಕೆ. ಇರೋದ್ರಲ್ಲೇ ಅತಿ ದೊಡ್ಡ ನಂಬಿಕೆಯನ್ನ ಈಗ ಬಸ್ಟ್ ಮಾಡೋಣ.
ಈ ಮಾತನ್ನ ಗಮನ ಕೊಟ್ಟು ಕೇಳಿ. ಇವು ಸುಳ್ಳುಗಳಲ್ಲ, ಇವುಗಳನ್ನ ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳದ ಸೂಚನೆಗಳು ಅಷ್ಟೇ.
ಹಾಗಾದ್ರೆ ನಮ್ಮಿಂದ ಆಗ್ತಿರೋ ನಿಜವಾದ ತಪ್ಪೇನು? ಮೊದಲನೇದು, ಯಾಕೆ ಅಂತ ಪ್ರಶ್ನೆ ಕೇಳ್ದೆ ಕುರುಡಾಗಿ ನಂಬೋದು. ಎರಡನೇದು, ಯಾವುದೇ ಸಂಪ್ರದಾಯದ ಹಿಂದಿನ ಕಾರಣ ತಿಳ್ಕೊಡ್ದೆ ಬರೀ ಭಯಕ್ಕೋಸ್ಕರ ಅದನ್ನ ಪಾಲಿಸೋದು.
ನೋಡಿ, ಸಂಪ್ರದಾಯಗಳನ್ನ ಉಳಿಸೋದು ತುಂಬಾ ಒಳ್ಳೇದು. ಆದ್ರೆ ಅದರ ಹಿಂದಿನ ಅರ್ಥ ತಿಳ್ಕೊಳ್ಳದೆ ಸುಮ್ನೆ ಫಾಲೋ ಮಾಡೋದಿದ್ಯಲ್ಲ, ಅದು ನಿಜಕ್ಕೂ ಅಪಾಯಕಾರಿ.
ಸರಿ, ಈಗ ಚರ್ಚೆ ಶುರು ಮಾಡೋಣ. ನೆನ್ಪಿರ್ಲಿ, ಇದು ಚರ್ಚೆ ಅಷ್ಟೇ, ವಾದ ವಿವಾದ ಬೇಡ.
ನಿಮ್ಗೆ ಗೊತ್ತಿರೋ ಈ ಥರದ ಬೇರೆ ಸಂಪ್ರದಾಯಗಳು ಯಾವುದು ಅಥವಾ ಸುಳ್ಳುಗಳು ಅಂತ ಅನ್ಸೋದು ಯಾವುದು? ಕೆಳಗಡೆ ಕಾಮೆಂಟ್ಸ್ನಲ್ಲಿ ತಿಳಿಸಿ. ಬನ್ನಿ, ನಾವೆಲ್ಲ ಸೇರಿ ಈ ನಂಬಿಕೆಗಳ ಹಿಂದಿನ ಸತ್ಯ ಏನು ಅಂತ ಪತ್ತೆ ಹಚ್ಚೋಣ.
ಕೊನೆಯದಾಗಿ ಒಂದೇ ಮಾತು, ನಂಬಿಕೆ ಇಡಿ, ಆದ್ರೆ ಆ ನಂಬಿಕೆ ತಿಳುವಳಿಕೆಯಿಂದ ಕೂಡಿರ್ಲಿ.